ಎಲ್ಲಿ ಅಂದ್ರೆ ಚಿಕ್ಲೆ ಫಾಲ್ಸಿಗೆ ಹೊಂಟೀವಿ. ಗಾಡಿ ಬೈಕ್ ತುಂಬ ಎಣ್ಣೆ ಖಾಲಿ ಐತೆ ಅನಿಸ್ತೈತಿ. ಅದಕ್ಕೆ ಇಲ್ಲಂತೂ ಮಳೆ ಇಲ್ಲ, ಮುಂದೆ ಬರ್ಬರ್ತಾ ಮಳೆ ಬರ್ಬೋದು. ನೋಡೋಣ, ಪ್ಲೇಸಿಗೆ ಹೋಗಿ ಕ್ಯಾಸ ವಿಡಿಯೋ ಮಾಡ್ತೀನಿ, ಎಷ್ಟಾಗೈತೆ ಅಷ್ಟು ಮಾಡ್ತೇನೆ. ಉಳ್ಕಿ ಟೈಮ್ ನಾನೇ ಎಂಜಾಯ್ ಮಾಡ್ತೇನೆ. ಅಲ್ಲಿವರೆಗೂ ನೋಡೋಣ ಎಲ್ಲೆಲ್ಲಿ ಹೋಕ್ಕೇವಿ, ಏನೇನು ಆಕೈತೆ ಅಂತೇಳಿ ಹೇಳ್ತೇನೆ. ಇವೆಲ್ಲ ನೋಡ್ರಿ, ಇಲ್ಲೆಲ್ಲ ಸಂಸ್ಕೃತಿ ಐತಿ, ಪ್ಲೇಸ್ ಹೆಂಗೈತಿ. ಮನ್ಯಾಗ ಅಡ್ಡಾಡ್ಬೇಕ, ಮನುಷ್ಯ ಅದಾವ ಅಡ್ಡಾಡ್ಬೇಕು. ಮನ್ಯಾಗ ಕುಂತೇನು ಹೇಳ್ ತಿಂತೀರಿ, ಅಡ್ಡಾಡ್ರಿ ಅಟ್ಟ ಅಲ್ಲಿ ಇಲ್ಲಿ ಸುತ್ತಮುತ್ತ ಅಡ್ಡಾಡೋದು ಮಾಡ್ರಿ. ಅಟ್ಟು ಮೈ ಕೈ ಹಗರಕ್ಕಾವ, ಮನುಷ್ಯನ್ ಚಿಂತೆ ಬೇರೆ ಕಡೆ ಹೋಕ್ಕೈತಿ, ಎಲ್ಲ ಆಕೈತಿ. ಏನು ಬಾಯ್, ಅಲ್ಲಿ ಹೋಗಿ ವಿಡಿಯೋ ಮಾಡಿ ಹೇಳ್ತಾನೆ ನಿಮಗೆಲ್ಲ. ಹಾಂ ಫ್ರೆಂಡ್ಸ್, ನಾವು ಈಗ ಚಿಕ್ಲೆ ಫಾಲ್ಸ್ಗೆ ಹೊಂಟಿದ್ದೇವೆ. ಇದು ಚಿಕ್ಲೆ ಫಾಲ್ಸ್ಗೆ ಹೋಗೋ ರೋಡ್, ಗೋವಾ ರೋಡಿಗೆ ಹೋಗೋ ಹಾದ್ಯಾಗನ ಅಲ್ಲೇ ರೋಡಿಗೆ ಚೆನ್ನಾಗಿ ಬರ್ದಾರ ಚಿಕ್ಲೆ ಪಿಕ್ಲೆ ಫಾಲ್ಸ್. ಹ್ಞೂ ಇಲ್ಲಿ ನೋಡ್ರಿ ಹುಡುಗರು ಹೊಂಟಾರ, ಹುಡುಗರಲ್ಲ ಅಂಕಲ, ಅಲ್ಲಿ ಹುಡುಗರು ಅದಾರ ನೋಡು, ಹೆಂಗೆ ಅದಾರ ನೋಡಿ. ಹಾಂ ನಾವು ಹೊಕ್ಕೆ ಹೋಗೋದು ದಾಟ ಹೊಂಟು ನಾವು. ಹಾಂ ಬೈಯಾಗಳು ಹೋಗೋದು ನೋಡ್ರಿ. ಹಾಂ ಮಜಾ ಮಾಡಕ್ಕೆ ಹೋಗಿ ಏನಾರು ಮಾಡ್ಕೊಂಡು ಏನೋ ಮಾಡ್ರಿ. ಹಂಗ ಹೊಂಟೇವ್ರಿ. ಏನೇ ಇಲ್ಲ ಅಂದ್ರೆ ಮಿನಿಮಮ್ ಒಳಗೊಳಗನ ಒಂದು ಐದು ಕಿಲೋಮೀಟ್ರ್ ಇರ್ಬೋದು. ಇಲ್ಲೊಂದು ಊರ ಹತ್ತ ಚಿಕ್ಲಿ ಅಂತ ಇಲ್ಲೇ ಹಚ್ಚಿದ್ವಿ ನೋಡಿ, ಇಲ್ಲೇ ಹಚ್ಚಿದ್ವಿ ನೋಡಿಲ್ದ ಅಣ್ಣಗಳೆಲ್ಲ ಹೆಂಗ. ಏ ರೋಡ್ ಚಲೋ ಮಾಡ್ಯಾರ ಈ ಸಲ.
ಹಂಗೆಲ್ಲ ಹಿಂಗೆಲ್ಲ ಅಡ್ಡಾಡೋದ್ರಿಂದ ನಮಗೂ ಹಿಂಬಾಲಿ ಕರ್ಕೊಂಡ್
ಹಾಂ ಅನಸ್ತತೆ ಕರ್ಕೊಂಬಂದಿವ ತಿಳಿಯ, ಖುಷಿಯಾಗಿ ಅಡ್ಡಾಡಕ್ ಬರೋದಲ್ಲ.
ಯಾರ ಯಾರ ಹಾ
ಏನ್ ಬರೀ ಅವ್ರ ತಳಗಿಳ್ಸ ಮ್ಯಾಗ ಇಳ್ಸಕ್ಕೆ ಇಪ್ಪತ್ನಾಲ್ಕು. ಇದು ನಮ್ಮ ಬೈಲಹೊಂಗಲ ಪಾಸಿಂಗ್ ಬಂದಾರ ಇಲ್ಲಿ, ಅದು ಒಟ್ಟ ಹೇಳಾಕತ್ತಾರ. ಹ್ಞೂ ಗಾಡಿ ಮಾತ್ರ ದಾಟಿಸ್ಬೇಕು ನೋಡಪ್ಪ ಇಲ್ಲಿ. ಹಾಂ ಇಲ್ಲಿ ಹೆಚ್ಚಿದ್ದು ನೋಡಿ ನಾವು ಬೈಕ್.
ಬೈಕ
ಹಾಂ ಇದನ್ನು ಕಾರ್ ಗಾಡಿ ದಾಟಸ ಇಳಿಲಿ.
ಬ್ಯಾಡ
ಹಾಂ ಹ್ಞೂ ನೋಡೋಣ ಹೊಲಸ.
ಬ್ಯಾಡ.
ಹಾಂ ಅದಕ್ಕೆ ಪಲ್ಸರ್ ಟು ಟ್ವೆಂಟಿ
ಒಂದ್ ಗೇರ್ ಖುಷಿ ಮಾಡಬೇಡ.
ನೋಡ್ರಿ. ರೋಡ್ ಹಿಂಗೈತಿ, ಹೊಂಟೆ ಹೊಂಟೆ ಹಂಗ ಹೊಂಟೆ ಬಿಟ್ಟೇವಿ. ಅಲ್ಲ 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 ಅಲ್ಲ, ಯಾರು ತರ್ಬಾಕತ್ತಾರಪ್ಪ ಗಾಡಿ.
ಈಗ ತಪ್ಪ.
ಏನೋ ಸಮಸ್ಯೆ ಆಗಿದೆ, ಇಳಿಲಿ ನಿಂದ್ರೆ ಇಳಿತಾನ.
ಬ್ಯಾಡ ಬೇಡ.
ಆ ಡಿಸ್ಕ್ಯಾ
ನಾವು
ನಿಂದ್ರ ನಿಂದ್ರ.
ಬ್ಯಾಡ ಬ್ಯಾಡ ತಮ್ಮ ಬೇಡ.
ಹಾಂ ಹಾಂ ಗಾಡಿ <laughs> ನಿಂದ್ರ ಗಾಡಿ ಅನಾಹುತ ಸಿಕ್ಕೊಂಡಿತ್ತ, ಆದರೂ ಪಾರ್ಸಲ್ ಆಗಿ ಬಂದೆ ನೋಡಿದ್ದು. ಹಾಂ, ಹಿಂಗೆ ನೀರಾಗ ತಗೋಬೇಕ್ರಿ.
ಅದು ಸಿಕ್ಕೊಂಡಿತ್ತು ಅಲ್ಲಿ, ಸಿಕ್ಕೊಂಡ್ಲ
ಹಿಂಗೆ ಹಾಂ ಸಿಕ್ಕೋತೈತಿ, ಸಿಕ್ಕೊಂಡ್ರೆ ಎಬ್ಸನ್ ತಗೋಬೇಕಾರ. ಹಾಂ ಹೋರಿ.
ಎಲ್ಲಿ ಸಿಕ್ಕೊಂಡ್
ಹ್ಞೂ ಸುಯೋಧನ. ಹಾಂ ಐ ನಿಂದ್ರ. ಹಾಯ್ ಫ್ರೆಂಡ್ಸ್, ಗಾಡಿ ನೋಡ್ರಿ ಅದದ್ದ ಪದದ್ದ
ಸಿಂಗಲ್ ಹೋಕೈತೆ.
ಸಿಂಗಲ್ ಹೊಕ್ಕೈತಿ, ಡಬಲ್ ಸ್ವಲ್ಪ ಕುಚ್ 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 ಹಚ್ಚೋಗುಣ ಮತ್ತ ಇರ್ತು ಬಾ ಹೋಲೆ. ಈ ರೋಡ್ ಹಿಡ್ದ ಬಿಡ್ದ ಇದ್ದ ಎಲ್ಲೆಲ್ಲ ಹೊಕ್ಕೈತ್ ತೋಣಿ ಅದ ಗಟ್ಟಿನ್ನು.
ಏ
ಹ ಪಚಕ್ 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 ದಾಡ್ತತೆ. ಹಾಂ ನೋಡಿ ಇಲ್ಲಿ ಗಾಡಿ ತರಬಾರ.
ಇಲ್ಲೇ ತರ್ಬೋದು ಲಾಸ್ಟ.
ಹಾಂ ಹ್ಞೂ
ಹಾಂ,
ಇಲ್ಲಿ ನಾವು ಚಿಕ್ಲೆ ಫಾಲ್ಸ್ ಅಂತೇವಿ, ಇನ್ನೇನು ಭಾಳ ದೂರ ಇಲ್ಲ, ನಡ್ಕೊಂತ ಹೋಗೋದು. ಯಾಕಂದ್ರೆ ಇಲ್ಲಂತೂ ಗಾಡಿ ದಾಟೋದೇನಿಲ್ಲ, ಭಯಾನಕ. ಅದಕ್ಕಾಗಿ ಹೋಗಿ ಹೊಂಟಿದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೋಡ್ತೀರಿ ನೀವು. ಹ್ಞೂ
ಇಲ್ಲಿ ಮಠ ಇಲ್ಲಿ ಎಲ್ಲಿ ದಾಟಿಸ್ತಿದ್ವಿ ಗಾಡಿ ನಾವು, ಇಲ್ಲೇ ದಾಟಿಸ್ತೇವೆ ನಾವು ಗಾಡಿ ಇದನ್ನ.
ಹಾಂ ಅದಕ್ಕೆ ಹಿಂಗೆಲ್ಲ ಐತ್ರಿ ಗಾಡಿ ದೂರ ಐತಿ. ಇದು ನಮ್ಮಲ್ಲಿ ಐತಿ.
ರಾಡಿ
ಫ್ರೆಂಡ್ಸ್, ನಿಮಗೆ ಸೌಂಡ್ ಕೇಳ್ತಾ ಇರಬಹುದು ಈಗ. ಇನ್ನೂ ಇಲ್ಲ, ಇನ್ನೂ ದೂರ ಐತಿ, ಈಗ ಕೇಳಿಸಲ್ಲ, ಇನ್ನೂ ಐತಿ ಬರ್ರಿ. CHIKHALE FALLS
ಇಲ್ಲೇ ತೊಗೊಂಬಂದ್ರ ನೋಡಿ ಗಾಡಿ ಅದನ್ನ.
ಇಲ್ಲೇ ತಂದ್ರು ಒದರ್ಸಾತಿರಲ್ಲ ಅವ್ರ ನೋಡಿಲ್ದ.
ಅಲ್ಲಿ ಇದ್ದ ಉಡಾ ಹುಡುಗರು ಇರ್ಬೇಕು ನೋಡ.
ಹಾಂ.
ಇದ ನೀರ ಹೋಗಿ ಅಲ್ಲಿ ಬೀಳ್ತೈತೆ ನೋಡ್ದ ಹೊಸು.
ತಳಗ ತಳಗ
ಹ್ಞೂ ಹಾಂ, ಅಲ್ಲಿ ಹಾದೈತೆ, ಇಳ್ಯಾಕ ಗೈಟ್ ಬೇಕ ಇಳ್ಯಾಕ. ನೋಡಿ ಇಲ್ಲಿ ಇದ ನೀರ ಹೋಗಿ ತಳಗೆ ಬರತೈತೆ. Friends, Chikhale falls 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 ಡಿಂಡಿಗ ಡಿಂಡಿಗ falls.
ಮಾಮಾರಿ ಫೋನ್ ಕೊಡ್ರಿ ಆ ಕಡೆಯಿಂದ.
ಅಯ್ಯಪ್ಪ ತಂಡಿ
ಅಲ್ಲಿ ಎಂತ ಬಿಸಿ ಬಿಸಿ
ಏನು ಅಲ್ಲಿ ಬಿಸಿ ಅದಪ್ಪ ಇಲ್ಲೇ ನೀವು. ಅಯ್ಯೋ ಅಯ್ಯೋ. ಹಾಂ, ಬಂದೇವ್ರಿ ಬಂದೇವ್ರಿ ಫಾಲ್ಸಿಗೆ ಬಂದೇವ್ರಿ. ನೋಡ್ತಿರ್ಬೋದು ನೀವು. ಹಣ ಹೋತಾ ಐತಿ. ಓ ಹಾಂ, ಇಲ್ಲಿ ನೋಡದ್ದ ಫ್ರೆಂಡ್ಸ್ ನೋಡ್ರಿ, ಎಂತ ಅಂತಾರು ಬಂದವರು, ಹೆಂಗೆ ಹೆಂಗೆ ಬಂದವರು ನೋಡ್ಬೋದು. ಈಗ ಮಂಜೈತಿ, ಏನು ಕಾಣೋದಿಲ್ಲ. ನೋಡಿರ್ಬೋದು ನೀವು ಕೆಳಗೆ ಹೋಗ್ಯಲ್ಲ, ಅಲ್ಲಿ ಬಿಟ್ಟಲ್ಲಿ ಕಾಣ್ತತಿ. ಮಂಜೈತೆ, ಏನು ಕಾಣತ್ತಿಲ್ಲ. ಮಂಜು ಇಲ್ದು ಇರಲಿಲ್ಲ ಅಂದ್ರೆ ಚಂದ ಕಾಣ್ತತಿ ನೋಡ್ರಿ ಇದು.
ಕಾಣತೈತಿ ಇಲ್ಲ
ಇಲ್ಲ ಮರ, ನಾವು ಬಂದಾಗ ಆತದ, ನೀರು ಒಂದತ್ತು ಸೈಡ್ ಬೀಳಾತತ್ತ. ಇದನ್ನ ಆಮೇಲೆ ವಿಡಿಯೋ ಮಾಡಿ ತೋರಿಸ್ತೇನೆ ನಿಮ್ಗೆ ಮಂಜು ಇಲ್ದಾಗ. ಚಿಕ್ಲೆ ಫಾಲ್ಸ್ ನೀರ ಇಲ್ಲೇ ದಾಟಿ ಹೋಗೋದು. ಎಲ್ಲರ ಗಮನಕ್ಕೆ ನೋಡ್ರಿ ಇಲ್ಲಿ ಎಲ್ಲ ಭಾಳ ತುಟ್ಟೈತೆ ಜಗತ್ತ. ಹಣಗಳು ಕ್ಯಾಮ್ರಾ ತಂದಾರು, ಫೋಟೋ ಶೂಟ್ ಮಾಡತ್ತಾರ ಇಲ್ಲಿ. ಬರತಾರೇನು ಚಲೋ ಹಿಂಗೆ ಹೋಗ್ಬೇಕು ನೋಡ್ದು. ಅಲ್ಲಿ ನೀರು ತಳಗೆ ಹೋಗ್ಬೇಕಂದ್ರೆ ಹಿಂಗೆ ಸಂಜೆ ಸಂಜೆ ಆಗತೈತಿ. ಇಲ್ಲಿ ದಾಟಿ ಹೋಗಿ ಬಸವ ಅಲ್ಲಿ ಪೂರ ಒಳಗೆ ಹೋದೇವು ಅಂದ್ರೆ ಅದ್ರ ತಳಗ ಹೋಗ್ತೈತಿ ಡೈರೆಕ್ಟ್ ಮನುಷ್ಯ.
ತಗಲಿಲ್ಲ ಜಾಗ ಅಲ್ಲಿ ಅಲ್ಲಿ
ಹ್ಞೂ ಏ ಒಬ್ಬೊಬ್ರು ಹಿಂಗದ ಮ್ಯಾಗ ಹತ್ತಿಶ ಬರುವಾಗ ಹತ್ತಿಶ ಹತ್ತಿ ಬರ್ಬೇಕ.
ಅಂದ್ರ
ಈಗ
ಏ ಕಾಲ್ ತೆಗಿತಾಲೆ ಹೊಟ್ಟೆ ಕಾಲ್ ತೆಗಿತಾ ಏ ಕಾಲ್ ತೆಗಿತಾಲೆ ಕಾಲ್. ಬಾ ನಾನು ನಡಿ ಬಾ. ಏ ಕಾಲ್ ತೆಗಿತಾವ
ಏ ತಮ್ಮ ಜರುಗಿರ್ತಾವ.
ಏ ಕಾಲ್ ತೆಗಿತಾ ಬಾಲೆ. ಏ ಬಾಲೆ. ಕಾಲ್ ಜರ್ತಾಲೆ ಬಾ ನಂಗ ಬಾಯನ.
ಒಳಗ ನೀವು ಫೋಟೋ ಹೊಡ್ಕೊರಪ್ಪ ಏನ.
ಅದು ತಳಗೆ ಬರಾಕ್ ಬೇಕಾರೆ ಹಾದೈತಿ ನೋಡು.
ಈಗ ಚಪ್ಪಲ್ ಹಾಕೊಂಡು ಜೇತಾವ ಕಾಲ.
ಅಲ್ಲಿ ಮಠ ಹೋಗಿದ್ದೆ ನೋಡು ನಾವು. ಅಲ್ಲಿ ಐತಲ್ಲ ಅದು ತುದಿ ಮಾವಿನ ಟೊಂಗಿ, ಅಲ್ಲಿ ಮಠ ಹೋಗಿದ್ದೆ ನೋಡು ಅವಾಗ ಹೋದಾಗ. ಈಗ ಎಲ್ಲಿ ಇವು ಒಂದೇ ಸೈಡ್ ಬೀಳತ್ತವ ಅವಾಗ ಕಡೆದ, ಇವು ಮೂರ್ನಾಲ್ಕು ಬೀಳತ್ತಾವ ದಾಟಾಕಾರ.
ದಾಟಾಕ್ ದಾರಿ ಇಲ್ಲ ಬಿಡು. ಫೋಟೋ ಆ್ಯಂಗಲ್ ಸಿಗ್ತೈತೆ ಇಲ್ಲ? ಅಲ್ಲ, ಇದು ಬರತ್ತೆ ಕಣ್ಣಾರ ಕಾಣಕತ್ತೈತಿ.
ಏನು ಹಲೋ ಫ್ರೆಂಡ್ಸ್, CHIKHALE FALLS ಭಾಳ ತೋರಿಸ್ಬೇಕಂತ ಆಸೆ ಇತ್ತು. ತೊಳಗೆ ಹೋಗಿ ಏನು ಮಾಡೋದು, ಮಂಜು ಭಾಳ ಆಗೈತಿ, ಹಿಂಗಾಗಿ ಎಲ್ಲಿ ತೋರ್ಸಕ್ಕೆ ಚಾನ್ಸೇ ಇಲ್ಲ. ನೋಡು ನೆಕ್ಸ್ಟ್ ಟೈಮ್. ಮಂಜು ಹೊಂಟೈತಿ ಒಟ್ಟು,
ಕಾಣವಲ್ದು ಎಷ್ಟು ಅದ್ರಾಗ.
ಏನು ಕಾಣುವತ್ತು ಏನು. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಖಾಲಿ ಇದ್ದೀವಿ ಮನ್ಯಾಗ, ಅದಕ್ಕಾಗಿ ಟೂರ್ ಹೊಂಟೇವಿ. ಹಗರು ಗಾಡಿ ಎಲ್ಲಿ ಅಂದ್ರೆ ಚಿಕ್ಲೆ ಫಾಲ್ಸಿಗೆ ಹೊಂಟೇವಿ. ಗಾಡಿ ಬೈಕ್ ತುಂಬ ಎಣ್ಣೆ ಖಾಲಿ ಐತೆ ಅನಿಸ್ತೈತಿ. ಅದಕ್ಕೆ ಇಲ್ಲಂತೂ ಮಳೆ ಇಲ್ಲ, ಮುಂದೆ ಬರ್ಬರ್ತಾ ಮಳೆ ಬರ್ಬೋದು. ನೋಡೋಣ, ಪ್ಲೇಸಿಗೆ ಹೋಗಿ ಕ್ಯಾಸ ವಿಡಿಯೋ ಮಾಡ್ತೀನಿ, ಎಷ್ಟಾಗೈತೆ ಅಷ್ಟು ಮಾಡ್ತೇನೆ. ಉಳ್ಕೆ ಟೈಮ್ ನಾನೇ ಎಂಜಾಯ್ ಮಾಡ್ತೇನೆ. ಅಲ್ಲಿವರೆಗೂ ನೋಡೋಣ ಎಲ್ಲೆಲ್ಲಿ ಹೋಕ್ಕೇವಿ ಏನೇನು ಆಕೈತೆ ಅಂತೇಳಿ ಹೇಳ್ತೇನೆ. ಇವೆಲ್ಲ ನೋಡ್ರಿ, ಇಲ್ಲೆಲ್ಲ ಸಂಸ್ಕೃತಿ ಐತಿ, ಪ್ಲೇಸ್ ಹೆಂಗೈತಿ. ಮನ್ಯಾಗ ಅಡ್ಡಾಡ್ಬೇಕ, ಮನುಷ್ಯ ಅದಾವ ಅಡ್ಡಾಡ್ಬೇಕು. ಮನ್ಯಾಗ ಕುಂತೇನು ಹೇಳ್ ತಿಂತೀರಿ, ಅಡ್ಡಾಡ್ರಿ ಅಟ್ಟ ಅಲ್ಲಿ ಇಲ್ಲಿ ಸುತ್ತಮುತ್ತ ಅಡ್ಡಾಡೋದು ಮಾಡ್ರಿ. ಅಟ್ಟು ಮೈ ಕೈ ಹಗರಕ್ಕಾವ್, ಮನುಷ್ಯನ್ ಚಿಂತೆ ಬೇರೆ ಕಡೆ ಹೋಕ್ಕೈತಿ, ಎಲ್ಲ ಆಕೈತಿ. ಏನು ಬಾಯ್, ಅಲ್ಲಿ ಹೋಗಿ ವಿಡಿಯೋ ಮಾಡಿ ಹೇಳ್ತಾನೆ ನಿಮಗೆಲ್ಲ. ಹಾಂ.